ನಮಸ್ಕಾರ ರೈತ ಸ್ನೇಹಿತರೇ, ನಮ್ಮ ಯೂಟ್ಯೂಬ್ ಚಾನೆಲ್ Agrijivan ಕೃಷಿಗೆ ಸುಸ್ವಾಗತ. ಇಂದು ಈ ವಿಡಿಯೋದಲ್ಲಿ ನಾವು ಪ್ರಾಣಿಗಳನ್ನು ಸಂತಾನೋತ್ಪತ್ತಿ ಮಾಡಲು ಹಂದಿ ಫಾರ್ಮ್ ಅನ್ನು ಹೇಗೆ ತಯಾರಿಸಬೇಕೆಂದು ಮಾತನಾಡುತ್ತೇವೆ. ಮಾಂಸವನ್ನು ಕೊಬ್ಬಿಸುವ ಹಂದಿಗಳನ್ನು ಸಾಕುವುದಕ್ಕಿಂತ ಸಂತಾನೋತ್ಪತ್ತಿ ಹಂದಿ ಸಾಕಣೆ ಹೆಚ್ಚು ಲಾಭದಾಯಕ ವ್ಯವಹಾರವಾಗಿದೆ. ಎಲ್ಲಾ ಹಂದಿ ಸಾಕಣೆದಾರರು ಹಂದಿ ಸಾಕಣೆ ಕೇಂದ್ರವನ್ನು ಸಿದ್ಧಪಡಿಸಲು ಬಯಸುತ್ತಾರೆ, ಆದರೆ ಸರಿಯಾದ ಮಾರುಕಟ್ಟೆ ಮಾಹಿತಿಯ ಕೊರತೆಯಿಂದಾಗಿ ಅವರು ಸರಿಯಾದ ತಳಿಯ ಹಂದಿಗಳನ್ನು ತಯಾರಿಸಲು ಅಥವಾ ತಳಿಯನ್ನು ಸರಿಯಾದ ಬೆಲೆಗೆ ಮಾರಾಟ ಮಾಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಇಂದು ಈ ವಿಡಿಯೋದಲ್ಲಿ ನಾವು ಉತ್ತಮ ಯಶಸ್ವಿ ಹಂದಿ ಸಾಕಣೆ ಫಾರ್ಮ್ ಅನ್ನು ಹೇಗೆ ತಯಾರಿಸುವುದು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇವೆ. ಈ ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಲೇಬೇಕು. ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಸಿಗಲಿದೆ. ಈ ಫಾರ್ಮ್ ಅಲ್ಲಿ ಉತ್ತಮ ತಳಿಯ ಹಂದಿಗಳನ್ನು ಅಂದರೆ ಉತ್ತಮ ತಳಿಯ ಹಂದಿಗಳನ್ನು ತಯಾರಿಸಿ ಹೊಸ ಹಂದಿ ಸಾಕಣೆದಾರರಿಗೆ ಮಾರಾಟ ಮಾಡಲಾಗುತ್ತದೆ. ನೀವು ಸಂತಾನೋತ್ಪತ್ತಿ ಪ್ರಾಣಿ ಸಾಕಣೆಯನ್ನು ಪ್ರಾರಂಭಿಸುತ್ತಿದ್ದರೆ, ಹಂದಿಯ ಪಡಿತರದಲ್ಲಿ ನೀವು ಅಂತಹ ಪದಾರ್ಥಗಳು ಅಥವಾ ಪಡಿತರ ಉತ್ಪನ್ನಗಳನ್ನು ಸೇರಿಸಬೇಕು. ಅದು ಹಂದಿಯನ್ನು ಹೆಚ್ಚು ಶಕ್ತಿಯುತ ಮತ್ತು ಚುರುಕುಬುದ್ಧಿಯಾಗಿರುತ್ತದೆ ಮತ್ತು ಹಂದಿಯ ದೇಹದಲ್ಲಿ ಕನಿಷ್ಠ ಕೊಬ್ಬು ಮತ್ತು ಕೊಬ್ಬನ್ನು ಸಂಗ್ರಹಿಸಲು ಅನುವು ಮಾಡಿಕೊಡುತ್ತದೆ. ಹೆಚ್ಚಿನ ಕೊಬ್ಬಿನಂಶವಿರುವ ಉತ್ಪನ್ನಗಳನ್ನು ನೀವು ಪಡಿತರದಲ್ಲಿ ಸೇರಿಸುವುದನ್ನು ತಪ್ಪಿಸಬೇಕು, ಏಕೆಂದರೆ ಅದು ನಿಮ್ಮ ಪ್ರಾಣಿಗಳನ್ನು ಅಧಿಕ ತೂಕವನ್ನು ಮಾಡುತ್ತದೆ ಮತ್ತು ನಿಮ್ಮ ಪ್ರಾಣಿಗಳಲ್ಲಿ ಕೊಬ್ಬಿನ ಶೇಖರಣೆಗೆ ಕಾರಣವಾಗುತ್ತದೆ. ಇದು ಸಂತಾನೋತ್ಪತ್ತಿಗೆ ಸರಿಯಾದ ಪ್ರಾಣಿಗಳಲ್ಲ. ಬ್ರೀಡಿಂಗ್ ಫಾರ್ಮ್ ಅನ್ನು ಯಶಸ್ವಿಯಾಗಿ ನಡೆಸಲು ಉತ್ತಮ ಮಾರುಕಟ್ಟೆ ಜಾಲದ ಅಗತ್ಯವಿದೆ. ಏಕೆಂದರೆ ಸಂತಾನೋತ್ಪತ್ತಿ ಹಂದಿಗಳನ್ನು ಸಗಟು ವ್ಯಾಪಾರಿಗಳಿಗೆ ಮಾರಾಟ ಮಾಡಲಾಗುವುದಿಲ್ಲ, ಆದರೆ ಹೊಸ ಹಂದಿ ಸಾಕಣೆದಾರರಿಗೆ ಮಾರಾಟ ಮಾಡಲಾಗುತ್ತದೆ. ಹೊಸ ಹಂದಿ ಸಾಕಣೆದಾರರು ಹಂದಿಗಳ ಉತ್ತಮ ತಳಿಯನ್ನು ಪಾವತಿಸಬಹುದು, ಅದನ್ನು ವ್ಯಾಪಾರಿಗಳು ಪಾವತಿಸಲು ಸಾಧ್ಯವಿಲ್ಲ, ಏಕೆಂದರೆ ವ್ಯಾಪಾರಿಗಳು ಮಾಂಸಕ್ಕಾಗಿ ಹಂದಿಗಳನ್ನು ಖರೀದಿಸುತ್ತಾರೆ. ನೀವು ಹಂದಿ ಸಾಕಣೆ ಕೇಂದ್ರವನ್ನು ಪ್ರಾರಂಭಿಸುತ್ತಿದ್ದರೆ ಹೊಸ ಹಂದಿ ಸಾಕಣೆದಾರರು ನಿಮ್ಮ ದೊಡ್ಡ ಗ್ರಾಹಕರಾಗುತ್ತಾರೆ. ಹಂದಿಮರಿಗಳು, ಗಂಡು ಬ್ರೀಡರ್ ಹಂದಿಗಳು, ಗರ್ಭಿಣಿ ಹೆಣ್ಣು ಹಂದಿಗಳನ್ನು ಒಳಗೊಂಡಿರುವ ತಳಿ ಹಂದಿಗಳು ಕೊಬ್ಬಿದ ಹಂದಿಗಳಿಗೆ ಹೋಲಿಸಿದರೆ 2 ಪಟ್ಟು ಬೆಲೆಯನ್ನು ಹೊಂದಿವೆ. ಮಾರುಕಟ್ಟೆಯಲ್ಲಿ ಕೊಬ್ಬಿದ ಹಂದಿಗಳ ಬೆಲೆ ರೂ. ಪ್ರತಿ ಕೆಜಿಗೆ 130, ನಂತರ ತಳಿ ಹಂದಿಗಳ ಬೆಲೆ ರೂ. 230 ಮತ್ತು ರೂ. ಕೆಜಿಗೆ 260 ರೂಪಾಯಿ. ಸಂತಾನೋತ್ಪತ್ತಿ ಹಂದಿಗಳ ಹೆಚ್ಚಿನ ಬೆಲೆಯಿಂದಾಗಿ ಎಲ್ಲಾ ಹಂದಿ ರೈತರು ತಮ್ಮ ಹೊಲಗಳಲ್ಲಿ ಸಂತಾನೋತ್ಪತ್ತಿಗಾಗಿ ಸಾಧ್ಯವಾದಷ್ಟು ಪ್ರಾಣಿಗಳನ್ನು ಮಾರಾಟ ಮಾಡಲು ಪ್ರಯತ್ನಿಸುತ್ತಾರೆ. ಆದರೆ ಸಂತಾನೋತ್ಪತ್ತಿ ಹಂದಿಗಳ ಹೆಚ್ಚಿನ ಖರೀದಿದಾರರ ಕೊರತೆಯಿಂದಾಗಿ ಈ ಹಂದಿ ರೈತರು ಕೊಬ್ಬಲು ಹಂದಿಗಳನ್ನು ತಯಾರಿಸಬೇಕಾಗಿದೆ. ಹಂದಿ ಸಾಕಣೆ ಫಾರ್ಮ್ ಅನ್ನು ಯಶಸ್ವಿಗೊಳಿಸಲು ಮತ್ತು ಸಾಧ್ಯವಾದಷ್ಟು ತಳಿ ಹಂದಿಗಳನ್ನು ಮಾರಾಟ ಮಾಡಲು ದೊಡ್ಡ ಮಾರುಕಟ್ಟೆ ಜಾಲದ ಅಗತ್ಯವಿದೆ. ಈಗ ಸಣ್ಣ ಮತ್ತು ಮಧ್ಯಮ ವರ್ಗದ ಹಂದಿ ರೈತರು ದೊಡ್ಡ ಮಾರುಕಟ್ಟೆ ಜಾಲವನ್ನು ರಚಿಸಲು ದೊಡ್ಡ ಹೂಡಿಕೆ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಕಂಪನಿ ಅಗ್ರಿಜೀವನ್ ಎಲ್ಲಾ ಹಂದಿ ಸಾಕಣೆದಾರರಿಗೆ ತಮ್ಮ ಜಮೀನಿನಲ್ಲಿ ಉತ್ತಮ ತಳಿಯ ಹಂದಿಗಳನ್ನು ಉತ್ಪಾದಿಸುವ ಆದರೆ ಹೆಚ್ಚಿನ ಗ್ರಾಹಕರು ಸಿಗದ ಕಾರಣ ಸರಿಯಾದ ಬೆಲೆಗೆ ಮಾರಾಟ ಮಾಡಲು ಸಾಧ್ಯವಾಗದಂತಹ ಫ್ರ್ಯಾಂಚೈಸ್ ವ್ಯವಹಾರ ಮಾದರಿಯನ್ನು ತಂದಿದೆ.
ನಮ್ಮ ಕಂಪನಿ ಅಗ್ರಿಜೀವನ್ ಈ ಹಂದಿ ಸಾಕಣೆದಾರರಿಗೆ ನಮ್ಮ ಕಂಪನಿಯ ಫ್ರಾಂಚೈಸ್ ನೀಡುತ್ತದೆ. ಈ ಫ್ರಾಂಚೈಸಿಯನ್ನು ಪಡೆದ ನಂತರ, ನಮ್ಮ ಕಂಪನಿ ಅಗ್ರಿಜೀವನ್ನ ದೊಡ್ಡ ಮಾರುಕಟ್ಟೆ ಜಾಲದ ಸಹಾಯದಿಂದ, ಆ ಜಮೀನಿನಲ್ಲಿ ಉತ್ಪಾದಿಸಲಾದ ಎಲ್ಲಾ ಹಂದಿ ತಳಿಗಳನ್ನು ಉತ್ತಮ ಬೆಲೆಗೆ ಮಾರಾಟ ಮಾಡಲಾಗುತ್ತದೆ. ಈ ಫ್ರಾಂಚೈಸಿಯನ್ನು ರಾಜ್ಯದಲ್ಲಿ ಒಬ್ಬ ರೈತನಿಗೆ ಮಾತ್ರ ನೀಡಲಾಗುತ್ತದೆ. ಬ್ರೀಡಿಂಗ್ ಫಾರ್ಮ್ನ ಫ್ರಾಂಚೈಸಿಗಾಗಿ ನೀವು ನಮ್ಮ WhatsApp ಸಂಖ್ಯೆಗೆ ಸಂದೇಶ ಅಥವಾ ಕರೆ ಮಾಡಬಹುದು. ಈಗ ನಾವು ನಮ್ಮ ವಿಡಿಯೋದ ವಿಷಯಕ್ಕೆ ಬರುತ್ತೇವೆ. ಪ್ರಾಣಿಗಳನ್ನು ಸಂತಾನೋತ್ಪತ್ತಿ ಮಾಡಲು ಹಂದಿ ಫಾರ್ಮ್ ಅನ್ನು ಹೇಗೆ ಸ್ಥಾಪಿಸುವುದು? ಈ ವಿಡಿಯೋದಲ್ಲಿ ಹಿಂದಿನ ವಿಡಿಯೋದಲ್ಲಿ ನೀಡಿರುವ ಮಾಹಿತಿಯನ್ನು ನೀಡಿಲ್ಲ, ಹಾಗಾಗಿ ಹಿಂದಿನ ವಿಡಿಯೋ ನೋಡದ ಹಂದಿ ಸಾಕಾಣಿಕೆದಾರರು ತಪ್ಪದೇ ನೋಡಿ. ಸಂತಾನೋತ್ಪತ್ತಿ ಹಂದಿ ಸಾಕಣೆ ಅಗತ್ಯತೆಗಳು ಇತರ ಹಂದಿ ಸಾಕಣೆಗಳಂತೆಯೇ ಇರುತ್ತವೆ, ಆದರೆ ವಿಶೇಷ ಗಮನ ಅಗತ್ಯವಿರುವ ಕೆಲವು ವಿಷಯಗಳಿವೆ, ಅವುಗಳು ಈ ಕೆಳಗಿನಂತಿವೆ. ಸಂತಾನೋತ್ಪತ್ತಿ ಹಂದಿ ಸಾಕಣೆಯನ್ನು ಹೇಗೆ ಪ್ರಾರಂಭಿಸುವುದು ಮತ್ತು ನಮ್ಮ ಸರಿಯಾದ ಯೋಜನೆ ಏನಾಗಿರಬೇಕು ಎಂಬ ಪ್ರಶ್ನೆ ಈಗ ಉದ್ಭವಿಸುತ್ತದೆ. ಹಾಗಾದರೆ ಬರುವ ಮೊದಲ ಪ್ರಶ್ನೆಯೆಂದರೆ ಹಂದಿ ಸಾಕಣೆ ವ್ಯಾಪಾರವನ್ನು ಯಾವ ಪ್ರದೇಶಗಳಲ್ಲಿ ಮಾಡಬಹುದು? ತೆರೆದ ಪ್ರದೇಶದಲ್ಲಿ ನಡೆಯುವ ಸ್ಥಳೀಯ ಹಂದಿ ಸಾಕಾಣಿಕೆಯಲ್ಲಿ ನಿರ್ದಿಷ್ಟ ಪ್ರದೇಶದ ಹವಾಮಾನ ಮತ್ತು ತಾಪಮಾನವು ಹೆಚ್ಚು ಮಹತ್ವದ್ದಾಗಿದೆ ಎಂದು ನಾವು ಹಿಂದಿನ ವಿಡಿಯೋದಲ್ಲಿ ಚರ್ಚಿಸಿದ್ದೇವೆ, ಏಕೆಂದರೆ ನೀವು ತೆರೆದ ತಾಪಮಾನ ಮತ್ತು ಹವಾಮಾನವನ್ನು ನಿಯಂತ್ರಿಸಲು ಮತ್ತು ಸಮತೋಲನಗೊಳಿಸಲು ಸಾಧ್ಯವಿಲ್ಲ. ಆದರೆ ನೀವು ಮುಚ್ಚಿದ ಜಮೀನಿನಲ್ಲಿ ಹಂದಿಗಳನ್ನು ಬೆಳೆಸಿದಾಗ, ನಿರ್ದಿಷ್ಟ ಪ್ರದೇಶದ ಹವಾಮಾನ ಪರಿಸ್ಥಿತಿಗಳು ಅಂತಹ ಸಮಸ್ಯೆಯಾಗುವುದಿಲ್ಲ, ಏಕೆಂದರೆ ಮುಚ್ಚಿದ ಫಾರ್ಮ್ನಲ್ಲಿ ನೀವು ಜಮೀನಿನ ತಾಪಮಾನವನ್ನು ಸಮತೋಲನಗೊಳಿಸಬಹುದು ಮತ್ತು ನಿಯಂತ್ರಿಸಬಹುದು. ಇನ್ನು, ಸರಾಸರಿ ತಾಪಮಾನವು ಗರಿಷ್ಠ 25 ಡಿಗ್ರಿ ರಿಂದ 30 ಡಿಗ್ರಿ ಸೆಲ್ಸಿಯಸ್ ಮತ್ತು ಕನಿಷ್ಠ ತಾಪಮಾನವು 15 ಡಿಗ್ರಿ ನಿಂದ 20 ಡಿಗ್ರಿ ಸೆಲ್ಸಿಯಸ್ ಇರುವ ಪ್ರದೇಶದಲ್ಲಿ ಹಂದಿ ಸಾಕಾಣಿಕೆಯನ್ನು ಮಾಡಬಹುದು. ಎರಡನೇ ಪ್ರಶ್ನೆಯೆಂದರೆ ಬ್ರೀಡಿಂಗ್ ಪಿಗ್ ಫಾರ್ಮ್ ಅನ್ನು ಪ್ರಾರಂಭಿಸಲು ಎಷ್ಟು ಹೂಡಿಕೆ ಅಗತ್ಯವಿದೆ? ನೀವು ತಳಿ ಹಂದಿ ಸಾಕಣೆ ವ್ಯಾಪಾರ ಮಾಡುತ್ತಿದ್ದರೆ, ನಂತರ ನೀವು ಪ್ರಾಣಿಗಳಿಗೆ ಕಟ್ಟಡದ ಅಗತ್ಯವಿದೆ. ವಯಸ್ಕ ಹಂದಿಗೆ ಕಟ್ಟಡದಲ್ಲಿ ವಾಸಿಸಲು 8 ರಿಂದ 10 ಚದರ ಮೀಟರ್ ಜಾಗ ಬೇಕು. ಇದರ ಪ್ರಕಾರ, ನೀವು ಸಾಕುವ ಪ್ರಾಣಿಗಳ ಸಂಖ್ಯೆಗೆ ಅನುಗುಣವಾಗಿ ಕಟ್ಟಡದ ಗಾತ್ರವನ್ನು ನೀವು ಆಯ್ಕೆ ಮಾಡಬಹುದು. ನೀವು ಬೆಳೆಸುವ ಹಂದಿಗಳಿಗೆ ಆಹಾರಕ್ಕಾಗಿ ನೀವು ವ್ಯವಸ್ಥೆ ಮಾಡಬೇಕಾಗುತ್ತದೆ. ವಯಸ್ಕ ಹಂದಿ ದಿನಕ್ಕೆ 2 ರಿಂದ 2.5 ಕೆಜಿ ಆಹಾರವನ್ನು ತಿನ್ನುತ್ತದೆ. ಇದರ ಪ್ರಕಾರ, ನೀವು ಫೀಡ್ಗಾಗಿ ಬಜೆಟ್ ಮಾಡಬೇಕು. ನೀವು ಬ್ರೀಡಿಂಗ್ ಹಂದಿ ಸಾಕಣೆ ವ್ಯಾಪಾರ ಮಾಡುತ್ತಿದ್ದರೆ ಅದಕ್ಕಾಗಿ ನೀವು ಕಟ್ಟಡವನ್ನು ನಿರ್ಮಿಸಬೇಕಾಗುತ್ತದೆ. ನೀವು ಆರಂಭದಲ್ಲಿ ಬಾಡಿಗೆ ಭೂಮಿ ಮತ್ತು ಕಟ್ಟಡದೊಂದಿಗೆ ಹಂದಿ ಸಾಕಾಣಿಕೆಯನ್ನು ಪ್ರಾರಂಭಿಸಬೇಕು ಎಂಬುದು ನಮ್ಮ ಸಲಹೆಯಾಗಿದೆ. ನೀವು ಬಾಡಿಗೆ ಭೂಮಿ ಮತ್ತು ಕಟ್ಟಡದಲ್ಲಿ ಹಂದಿ ಸಾಕಾಣಿಕೆಯನ್ನು ಪ್ರಾರಂಭಿಸುತ್ತಿದ್ದರೆ ನಿಮ್ಮ ಆರಂಭಿಕ ವೆಚ್ಚ 2 ಲಕ್ಷದಿಂದ 3 ಲಕ್ಷ ಆಗಿರುತ್ತದೆ. ಇದರಲ್ಲಿ ನೀವು 4 ರಿಂದ 5 ಹೆಣ್ಣು ಹಂದಿಗಳು ಮತ್ತು 1 ಗಂಡು ಹಂದಿಯೊಂದಿಗೆ ಪ್ರಾರಂಭಿಸಬಹುದು. ನೀವು ನಿಮ್ಮ ಸ್ವಂತ ಭೂಮಿ ಮತ್ತು ಕಟ್ಟಡದಿಂದ ಪ್ರಾರಂಭಿಸುತ್ತಿದ್ದರೆ, ನೀವು ಅದರ ವೆಚ್ಚವನ್ನು ಪ್ರತ್ಯೇಕವಾಗಿ ಸೇರಿಸಬೇಕಾಗುತ್ತದೆ, ಅದು ವಿವಿಧ ಪ್ರದೇಶಗಳಲ್ಲಿ ಬದಲಾಗಬಹುದು. ಮೂರನೇ ಪ್ರಶ್ನೆಯೆಂದರೆ ಬ್ರೀಡಿಂಗ್ ಪಿಗ್ ಫಾರ್ಮ್ ವ್ಯವಹಾರವನ್ನು ನಡೆಸಲು ನೀವು ಯಾವ ಕೌಶಲ್ಯಗಳನ್ನು ಕಲಿಯಬೇಕು? ನೀವು ಹಂದಿ ಸಾಕಾಣಿಕೆ ವ್ಯವಹಾರವನ್ನು ಉತ್ತಮವಾಗಿ ನಡೆಸಲು ಬಯಸಿದರೆ ಮತ್ತು ಅದರಿಂದ ಉತ್ತಮ ಆದಾಯವನ್ನು ಗಳಿಸಲು ಬಯಸಿದರೆ, ನಂತರ ನೀವು ಹಂದಿ ಸಾಕಣೆಯ ಎಲ್ಲಾ ಅಗತ್ಯಗಳನ್ನು ಕಲಿಯಬೇಕಾಗುತ್ತದೆ.
ಹಂದಿಗಳಿಗೆ ಆಹಾರ ನೀಡುವುದು ಹೇಗೆ, ಹಂದಿಗಳಲ್ಲಿ ಯಾವ ರೋಗಗಳು ಸಾಮಾನ್ಯವಾಗಿವೆ, ಈ ರೋಗಗಳ ಲಕ್ಷಣಗಳನ್ನು ಗುರುತಿಸುವುದು ಹೇಗೆ, ಈ ರೋಗಗಳಿಗೆ ಯಾವ ಔಷಧಗಳನ್ನು ಬಳಸಬೇಕು ಮತ್ತು ಹಂದಿಗಳು ಅನಾರೋಗ್ಯದಿಂದ ಬಳಲುತ್ತಿರುವಾಗ ಹೇಗೆ ಚಿಕಿತ್ಸೆ ನೀಡಬೇಕು, ವಿವಿಧ ವರ್ಗದ ಪ್ರಾಣಿಗಳನ್ನು ಹೇಗೆ ಕಾಳಜಿ ವಹಿಸಬೇಕು ಮತ್ತು ಅವರ ಅಗತ್ಯತೆಗಳೇನು. ಈ ಎಲ್ಲಾ ಕೌಶಲ್ಯಗಳನ್ನು ಕಲಿಯಲು ಹಂದಿ ಸಾಕಾಣಿಕೆಯಲ್ಲಿ ತರಬೇತಿ ಪಡೆಯುವುದು ಅವಶ್ಯಕ. ಹಂದಿ ಸಾಕಾಣಿಕೆ ತರಬೇತಿಯನ್ನು ನಮ್ಮ ಸಂಸ್ಥೆ ಅಗ್ರಿಜೀವನ್ ನೀಡುತ್ತಿದೆ ಮತ್ತು ದೂರದಲ್ಲಿರುವ ಮತ್ತು ನಮ್ಮ ಸಂಸ್ಥೆಗೆ ಬರಲು ಸಾಧ್ಯವಾಗದ ರೈತರಿಗೆ ನಮ್ಮ ಸಂಸ್ಥೆಯು ಪುಸ್ತಕವನ್ನು ಪ್ರಕಟಿಸಿದೆ. ಭಾಗ 1, ಹಂದಿ ಸಾಕಾಣಿಕೆ ತರಬೇತಿ ಕೋರ್ಸ್ ಹಿಂದಿ ಮತ್ತು ಭಾಗ 2, ಹಂದಿ ಆಹಾರದಲ್ಲಿ ಸಬ್ಜಿ ಮಂಡಿಯಿಂದ ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇರಿಸುವುದರ ಕುರಿತು ವಿವರವಾದ ಮಾಹಿತಿ ಮತ್ತು ಅವುಗಳ ಫೀಡ್ ಫಾರ್ಮುಲಾ. ನೀವು ಹಂದಿ ಸಾಕಾಣಿಕೆಯ ವ್ಯವಹಾರವನ್ನು ವಿವರವಾಗಿ ಅರ್ಥಮಾಡಿಕೊಳ್ಳಲು ಬಯಸಿದರೆ, ನೀವು ಈ ಪುಸ್ತಕವನ್ನು ಓದಬೇಕು ಮತ್ತು ನಮ್ಮ ಸಂಸ್ಥೆಯಿಂದ ಹಂದಿ ಸಾಕಾಣಿಕೆಯಲ್ಲಿ ತರಬೇತಿ ಪಡೆಯಲು ನೀವು ಸಮರ್ಥರಾಗಿದ್ದರೆ ಮತ್ತು ಪ್ರಾಯೋಗಿಕ ತರಬೇತಿಯನ್ನು ತೆಗೆದುಕೊಳ್ಳಬೇಕು. ನಾಲ್ಕನೆಯ ಪ್ರಶ್ನೆಯೆಂದರೆ, ಹಂದಿ ಸಾಕಣೆಯ ವ್ಯಾಪಾರವನ್ನು ಬೆಳೆಸಲು ನಿಮ್ಮ ತಂಡದಲ್ಲಿ ನೀವು ಯಾವ ರೀತಿಯ ತಜ್ಞರು ಮತ್ತು ತಜ್ಞರನ್ನು ಇರಿಸಿಕೊಳ್ಳಬೇಕು. ನೀವು ಆರಂಭದಲ್ಲಿ ಪ್ರಾಣಿ ಹಂದಿ ಸಾಕಾಣಿಕೆಯನ್ನು ಸಣ್ಣ ಪ್ರಮಾಣದಲ್ಲಿ ಮಾಡುತ್ತಿದ್ದರೆ, ಪ್ರಾರಂಭದಲ್ಲಿ ನಿಮಗೆ ಹೆಚ್ಚು ಜನರ ಅಗತ್ಯವಿಲ್ಲ. ಹಂದಿ ಸಾಕಾಣಿಕೆಯಲ್ಲಿ ತರಬೇತಿ ಪಡೆದಿರುವ ಮತ್ತು ಹಂದಿಗಳನ್ನು ಹೇಗೆ ಕಾಳಜಿ ವಹಿಸಬೇಕು ಮತ್ತು ಸರಿಯಾದ ತಳಿಯ ಹಂದಿಗಳನ್ನು ತಯಾರಿಸಲು ಅವರಿಗೆ ಯಾವ ಆಹಾರವನ್ನು ನೀಡಬೇಕು ಎಂಬುದರ ಕುರಿತು ಸಾಕಷ್ಟು ಅನುಭವವನ್ನು ಹೊಂದಿರುವ ಹಂದಿ ಸಾಕಾಣಿಕೆ ತಜ್ಞರ ಅಗತ್ಯವಿದೆ. ಹಂದಿ ಸಾಕಾಣಿಕೆಯ ಎಲ್ಲಾ ಅಂಶಗಳಲ್ಲಿ ಅವನು ಚೆನ್ನಾಗಿ ತಿಳಿದಿರಬೇಕು. ನೀವು ಈ ಎಲ್ಲಾ ಗುಣಗಳನ್ನು ಹೊಂದಿದ್ದರೆ, ಅದು ಉತ್ತಮವಾಗಿದೆ. ನೀವು ಆರಂಭದಲ್ಲಿ ನಿಮ್ಮ ಫಾರ್ಮ್ ಅನ್ನು ನೀವೇ ಪರಿಶೀಲಿಸಬಹುದು ಮತ್ತು ನಿರ್ವಹಿಸಬಹುದು. ಮತ್ತು ನೀವು ಈ ಎಲ್ಲಾ ಕೆಲಸಗಳನ್ನು ಮಾಡುವ ಸಾಮರ್ಥ್ಯವನ್ನು ಹೊಂದಿಲ್ಲದಿದ್ದರೆ, ನಿಮ್ಮ ಜಮೀನಿನಲ್ಲಿ ಅಂತಹ ತಜ್ಞರನ್ನು ನೀವು ಇರಿಸಿಕೊಳ್ಳಬೇಕು. ನಿಮ್ಮ ಫಾರ್ಮ್ನಲ್ಲಿ ಮಾರ್ಕೆಟಿಂಗ್ ಮಾಡಲು ನೀವು 1ರಿಂದ 2 ವ್ಯಕ್ತಿಗಳನ್ನು ನೇಮಿಸಿಕೊಳ್ಳಬೇಕು. ಅವರು ನಿಮ್ಮ ಜಮೀನಿನಲ್ಲಿ ಉತ್ಪಾದಿಸಿದ ತಳಿಯನ್ನು ಮಾರಾಟ ಮಾಡುತ್ತಾರೆ. ನಿಮ್ಮ ಫಾರ್ಮ್ನ ಆನ್ಲೈನ್ ಮಾರ್ಕೆಟಿಂಗ್ ಮಾಡುವ ವ್ಯಕ್ತಿಯ ಅಗತ್ಯವಿರುತ್ತದೆ. ಫಾರ್ಮ್ ಅನ್ನು ಸ್ವಚ್ಛಗೊಳಿಸುವುದು, ಹಂದಿಗಳಿಗೆ ಮೇವು ಮತ್ತು ನೀರಿನ ವ್ಯವಸ್ಥೆ ಮಾಡುವುದು, ಹಂದಿಗಳಿಗೆ ಹಸಿರು ಮೇವು ತರುವುದು ಮತ್ತು ಇತರ ಸಣ್ಣ ಕೆಲಸಗಳಂತಹ ಸಣ್ಣ ಕೆಲಸಗಳನ್ನು ಮಾಡುವ ಜಮೀನಿನಲ್ಲಿ ಒಬ್ಬ ವ್ಯಕ್ತಿಯ ಅಗತ್ಯವಿರುತ್ತದೆ. ಒಟ್ಟಾರೆಯಾಗಿ ಬ್ರೀಡಿಂಗ್ ಫಾರ್ಮ್ ಅನ್ನು ನಡೆಸಲು ನಿಮಗೆ ಕನಿಷ್ಠ 5 ಅನುಭವಿ ವ್ಯಕ್ತಿಗಳು ಬೇಕಾಗುತ್ತಾರೆ. ಐದನೇ ಪ್ರಶ್ನೆಯೆಂದರೆ, ಪ್ರಾಣಿ ಹಂದಿ ವ್ಯಾಪಾರಕ್ಕಾಗಿ ನೀವು ಮಾರುಕಟ್ಟೆಯನ್ನು ಎಲ್ಲಿ ಕಂಡುಕೊಳ್ಳುತ್ತೀರಿ ಮತ್ತು ನಿಮ್ಮ ಜಮೀನಿನಲ್ಲಿ ತಯಾರಿಸಿದ ತಳಿ ಹಂದಿಗಳನ್ನು ಸರಿಯಾದ ಬೆಲೆಗೆ ಎಲ್ಲಿ ಮಾರಾಟ ಮಾಡಲು ಸಾಧ್ಯವಾಗುತ್ತದೆ. ನೀವು ಸಂತಾನೋತ್ಪತ್ತಿಗಾಗಿ ಹಂದಿಗಳನ್ನು ತಯಾರಿಸುತ್ತಿದ್ದರೆ, ಅವುಗಳ ಮಾರಾಟಕ್ಕಾಗಿ ನೀವು ಕೆಳಗೆ ನೀಡಲಾದ ಮಾರ್ಕೆಟಿಂಗ್ ಕ್ರಮಗಳನ್ನು ಅಳವಡಿಸಿಕೊಳ್ಳಬೇಕು. ಇದರೊಂದಿಗೆ, ನಿಮ್ಮ ಮಾರ್ಕೆಟಿಂಗ್ ಗುರಿಯು ಹೊಸ ಫಾರ್ಮ್ ಅನ್ನು ಪ್ರಾರಂಭಿಸಲು ಹೋಗುವ ರೈತರ ಮೇಲೆ ಇರಬೇಕು, ಏಕೆಂದರೆ ಅವರು ನಿಮ್ಮ ಗ್ರಾಹಕರು ಮತ್ತು ಅವರು ಮಾತ್ರ ನಿಮ್ಮ ಫಾರ್ಮ್ನಿಂದ ತಳಿ ಹಂದಿಗಳನ್ನು ಖರೀದಿಸಬಹುದು. ಹುಟ್ಟುವ ಆರನೇ ಪ್ರಶ್ನೆ ಏನೆಂದರೆ, ಹಂದಿ ಸಾಕಣೆಯ ವ್ಯಾಪಾರದಲ್ಲಿ ನಿಮ್ಮ ಉತ್ಪನ್ನವನ್ನು ಅಂದರೆ ಹಂದಿ ತಳಿಯನ್ನು ಹೇಗೆ ಬ್ರಾಂಡ್ ಮಾಡುವುದು, ಇದರಿಂದ ನಿಮ್ಮ ತೋಟದ ತಳಿಯನ್ನು ಹೆಸರಿನಿಂದ ಗುರುತಿಸಲಾಗುತ್ತದೆ ಮತ್ತು ಹೊಸ ಹಂದಿ ಸಾಕಣೆದಾರರಲ್ಲಿ ನಿರಂತರ ಬೇಡಿಕೆಯಿದೆ.
ನಿಮ್ಮ ಫಾರ್ಮ್ ಅನ್ನು ಹಂದಿ ಸಾಕಣೆ ಫಾರ್ಮ್ ಆಗಿ ಯಶಸ್ವಿಯಾಗಲು ನೀವು ಬಯಸಿದರೆ, ಮೊದಲು ನೀವು ನಿಮ್ಮ ಫಾರ್ಮ್ಗೆ ಉತ್ತಮ ಹೆಸರನ್ನು ಇಟ್ಟುಕೊಳ್ಳಬೇಕು. ಅದು ಮಾತನಾಡಲು ಸುಲಭವಾಗಿದೆ ಮತ್ತು ಇದಕ್ಕಾಗಿ ನೀವು ಹಕ್ಕುಸ್ವಾಮ್ಯ ಡೊಮೇನ್ ಪಡೆಯಬಹುದು. ಹೆಸರಿನ ಹಕ್ಕುಸ್ವಾಮ್ಯ ಡೊಮೇನ್ ಮುಖ್ಯವಾಗಿದೆ, ಏಕೆಂದರೆ ನಿಮ್ಮ ಜಮೀನಿನಲ್ಲಿ ಉತ್ತಮ ತಳಿಯ ಹಂದಿಗಳನ್ನು ನೀವು ನಿರಂತರವಾಗಿ ಉತ್ಪಾದಿಸಿದಾಗ ಅದು ನಿಮ್ಮ ಗ್ರಾಹಕರನ್ನು ಸಂಪೂರ್ಣವಾಗಿ ತೃಪ್ತಿಪಡಿಸುತ್ತದೆ. ಆಗ ಭವಿಷ್ಯದಲ್ಲಿ ನಿಮ್ಮ ಫಾರ್ಮ್ ಹೆಸರು ಪ್ರಸಿದ್ಧವಾಗುತ್ತದೆ ಮತ್ತು ಈ ಸಮಯದಲ್ಲಿ ನೀವು ಹಕ್ಕುಸ್ವಾಮ್ಯವನ್ನು ಹೊಂದಿಲ್ಲದಿದ್ದರೆ ನಿಮ್ಮ ಫಾರ್ಮ್ ಹೆಸರಿನ ಡೊಮೇನ್, ನಂತರ ಯಾರಾದರೂ ನಿಮ್ಮ ಜಮೀನಿನ ಹೆಸರಿನಲ್ಲಿ ಹೊಸ ಬ್ರೀಡಿಂಗ್ ಫಾರ್ಮ್ ಅನ್ನು ಪ್ರಾರಂಭಿಸಬಹುದು ಮತ್ತು ಈ ರೀತಿಯಲ್ಲಿ ನಿಮ್ಮ ಶ್ರಮದಿಂದ ನೀವು ಮಾಡಿದ ಹೆಸರನ್ನು ಬೇರೆಯವರು ಬಳಸುತ್ತಾರೆ. ಮತ್ತು ಈ ಮಧ್ಯೆ ಬೇರೊಬ್ಬರು ನಿಮ್ಮ ಫಾರ್ಮ್ ಹೆಸರಿನ ಹಕ್ಕುಸ್ವಾಮ್ಯ ಡೊಮೇನ್ ಅನ್ನು ತೆಗೆದುಕೊಂಡರೆ, ನಂತರ ನೀವೇ ಆ ಹೆಸರಿನ ಬಳಕೆಯಿಂದ ವಂಚಿತರಾಗುತ್ತೀರಿ. ಫಾರ್ಮ್ ಅನ್ನು ಬ್ರ್ಯಾಂಡ್ ಮಾಡುವ ಮೊದಲು, ಬ್ರ್ಯಾಂಡಿಂಗ್ ಎಂದರೇನು ಎಂಬುದನ್ನು ಅರ್ಥಮಾಡಿಕೊಳ್ಳಿ. ಸಾಮಾನ್ಯವಾಗಿ ಜನರು ಬ್ರ್ಯಾಂಡಿಂಗ್ ಅನ್ನು ಉತ್ಪನ್ನವನ್ನು ಚೆನ್ನಾಗಿ ಪ್ಯಾಕ್ ಮಾಡುವುದು ಮತ್ತು ಅದಕ್ಕೆ ಹೆಸರನ್ನು ನೀಡಿ ಅದನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವುದು ಬ್ರ್ಯಾಂಡಿಂಗ್ ಎಂದು ಪರಿಗಣಿಸುತ್ತಾರೆ. ನೀವು ಇದನ್ನು ಬ್ರ್ಯಾಂಡಿಂಗ್ ಎಂದು ಪರಿಗಣಿಸಿದರೆ ನೀವು ಅಪೂರ್ಣ ಮಾಹಿತಿಯನ್ನು ಹೊಂದಿರುತ್ತೀರಿ. ಉತ್ಪನ್ನದ ಉತ್ತಮ ಪ್ಯಾಕಿಂಗ್ ಮತ್ತು ಅದನ್ನು ಹೆಸರಿಸುವುದು ಬ್ರ್ಯಾಂಡಿಂಗ್ನ ಒಂದು ಭಾಗವಾಗಿದೆ, ಆದರೆ ಈ ಕೆಲಸ ಮಾತ್ರ ನಿಮ್ಮ ವ್ಯಾಪಾರ ಮತ್ತು ಉತ್ಪನ್ನವನ್ನು ಬ್ರ್ಯಾಂಡ್ ಮಾಡಲು ಸಾಧ್ಯವಿಲ್ಲ. ಇದಕ್ಕಾಗಿ, ನೀವು ಮಾಡುವ ಯಾವುದೇ ವ್ಯಾಪಾರ ಮತ್ತು ಅದರಿಂದ ನೀವು ತಯಾರಿಸುವ ಯಾವುದೇ ಉತ್ಪನ್ನವನ್ನು ನೀವು ಮಾಡಬೇಕಾಗಿದೆ. ನಿಮ್ಮ ತಳಿ ಫಾರ್ಮ್ನಲ್ಲಿರುವ ಉತ್ಪನ್ನವು ಉತ್ತಮ ತಳಿಯಾಗಿದ್ದರೆ, ನೀವು ಅದನ್ನು ನಿರಂತರವಾಗಿ ಉತ್ತಮಗೊಳಿಸಬೇಕು. ಯಾವುದೇ ಹಂದಿ ಸಾಕಣೆದಾರನು ನಿಮ್ಮಿಂದ ತಳಿಯನ್ನು ಖರೀದಿಸುತ್ತಾನೆ, ಅವನು ದೂರು ನೀಡಬಾರದು ಎಂದು ನೀವು ನಿರಂತರವಾಗಿ ನಿಮ್ಮ ಜಮೀನಿನಲ್ಲಿ ಅಂತಹ ತಳಿಯನ್ನು ಸಿದ್ಧಪಡಿಸಬೇಕು. ನೀವು ಆರಂಭದಲ್ಲಿ ತಪ್ಪುಗಳನ್ನು ಮಾಡಬಹುದು, ಆದರೆ ನೀವು ಈ ತಪ್ಪುಗಳನ್ನು ಪುನರಾವರ್ತಿಸಬಾರದು ಮತ್ತು ನೀವು ಅವರಿಂದ ಕಲಿಯಬೇಕು ಮತ್ತು ನಿಮ್ಮ ತಳಿಯನ್ನು ನೀವು ನಿರಂತರವಾಗಿ ಸುಧಾರಿಸಬೇಕು. ಹಂದಿಯ ಉತ್ತಮ ತಳಿಯನ್ನು ನಿರಂತರವಾಗಿ ತಯಾರಿಸುವಲ್ಲಿ ನೀವು ಯಶಸ್ವಿಯಾಗಿದ್ದರೆ ಮತ್ತು ನಿಮ್ಮ ಗ್ರಾಹಕರ ದೂರುಗಳನ್ನು ಕಡಿಮೆ ಮಾಡುವಲ್ಲಿ ನೀವು ಯಶಸ್ವಿಯಾದರೆ, ವ್ಯವಹಾರದಲ್ಲಿ ಬ್ರ್ಯಾಂಡಿಂಗ್ ಹಂತವನ್ನು ದಾಟುವಲ್ಲಿ ನೀವು ಯಶಸ್ವಿಯಾಗಿದ್ದೀರಿ. ನಿಮ್ಮ ಹಂದಿ ಸಾಕಣೆ ಫಾರ್ಮ್ ಅನ್ನು ನೀವು ಯಶಸ್ವಿಯಾಗಿ ಬ್ರ್ಯಾಂಡ್ ಮಾಡಿದಾಗ, ಅದರಿಂದ ನೀವು ಪಡೆಯುವ ಪ್ರಯೋಜನಗಳು ಈ ಕೆಳಗಿನಂತಿವೆ. ನೀವು ಪಡೆಯುವ ಮೊದಲ ಪ್ರಯೋಜನವೆಂದರೆ ನಿಮ್ಮ ಜಮೀನಿನಲ್ಲಿ ತಯಾರಿಸಿದ ಹಂದಿ ತಳಿಯ ಬೆಲೆಯನ್ನು ನೀವೇ ನಿರ್ಧರಿಸಲು ಸಾಧ್ಯವಾಗುತ್ತದೆ. ಇದು ಹಂದಿ ಸಾಕಾಣಿಕೆಯಲ್ಲಿ ನಿಮ್ಮ ಲಾಭವನ್ನು ದ್ವಿಗುಣಗೊಳಿಸುತ್ತದೆ. ಎರಡನೆಯ ಪ್ರಯೋಜನವೆಂದರೆ ನಿಮ್ಮ ಪ್ರದೇಶದಲ್ಲಿ ಎಷ್ಟು ಹಂದಿ ತಳಿ ಸಾಕಣೆ ಕೇಂದ್ರಗಳನ್ನು ತೆರೆದರೂ, ಅದು ನಿಮ್ಮ ಜಮೀನಿನಲ್ಲಿ ಉತ್ಪತ್ತಿಯಾಗುವ ಹಂದಿ ತಳಿಗಳ ಮಾರಾಟದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ನಿಮ್ಮ ಅನುಕೂಲಕ್ಕೆ ಅನುಗುಣವಾಗಿ ನಿಮ್ಮ ಹಂದಿ ಸಾಕಾಣಿಕೆ ವ್ಯವಹಾರದ ಲಾಭವನ್ನು ನೀವು ನಿರ್ಧರಿಸಲು ಸಾಧ್ಯವಾಗುತ್ತದೆ ಎಂಬುದು ನೀವು ಹೊಂದಿರುವ ಮೂರನೇ ಪ್ರಯೋಜನವಾಗಿದೆ. ಏಳನೇ ಪ್ರಶ್ನೆಯೆಂದರೆ ನಿಮ್ಮ ಬ್ರೀಡಿಂಗ್ ಪಿಗ್ ಫಾರ್ಮ್ ವ್ಯವಹಾರವನ್ನು ವಿಸ್ತರಿಸಲು ನೀವು ಇಂಟರ್ನೆಟ್ ಪರಿಕರಗಳನ್ನು Instagram, YouTube, Facebook, website, Twitter ಇತ್ಯಾದಿ ಹೇಗೆ ಬಳಸಬಹುದು?
ಹೊಸ ಗ್ರಾಹಕರನ್ನು ಪಡೆಯಲು ನಿಮ್ಮ ವ್ಯಾಪಾರದ ಆನ್ಲೈನ್ ಮಾರ್ಕೆಟಿಂಗ್ ಮಾಡಲು ನೀವು ಬಯಸಿದರೆ, ನಿಮ್ಮ ವ್ಯವಹಾರ ಮತ್ತು ನಿಮ್ಮ ಉತ್ಪನ್ನಗಳ ಬಗ್ಗೆ ಮಾಹಿತಿಯನ್ನು ನಿಮ್ಮ ವಿಳಾಸ ಮತ್ತು ಸಂಪರ್ಕ ಸಂಖ್ಯೆಯೊಂದಿಗೆ Instagram, YouTube, Facebook, website, Twitter ಇತ್ಯಾದಿ ಇಂಟರ್ನೆಟ್ ಪರಿಕರಗಳಲ್ಲಿ ಹಂಚಿಕೊಳ್ಳಬೇಕು. ನೀವು ಹೊಸ ಗ್ರಾಹಕರನ್ನು ಪಡೆಯಬಹುದು. ಎಂಟನೇ ಪ್ರಶ್ನೆಯೆಂದರೆ ನಿಮ್ಮ ಬ್ರೀಡಿಂಗ್ ಪಿಗ್ ಫಾರ್ಮ್ ಅನ್ನು ಆನ್ಲೈನ್ನಲ್ಲಿ ನೀವು ಹೇಗೆ ಮಾರಾಟ ಮಾಡಬಹುದು? ನಿಮ್ಮ ವ್ಯಾಪಾರವನ್ನು ಮತ್ತು ನಿಮ್ಮ ಫಾರ್ಮ್ನಲ್ಲಿ ಉತ್ಪಾದಿಸಲಾದ ಹಂದಿ ತಳಿಗಳನ್ನು ಆನ್ಲೈನ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾರಾಟ ಮಾಡಲು ನೀವು ಬಯಸಿದರೆ, ನೀವು ಅದರ ಬಗ್ಗೆ ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ತಜ್ಞರಿಂದ ಕಲಿಯಬೇಕು. ನಿಮಗೆ ಅದನ್ನು ಕಲಿಯಲು ಸಾಧ್ಯವಾಗದಿದ್ದರೆ, ನಿಮ್ಮ ಕೃಷಿ ವ್ಯವಹಾರ ಮತ್ತು ಉತ್ಪನ್ನಗಳನ್ನು ಅವರಿಂದ ಮಾರಾಟ ಮಾಡಬಹುದು. ಒಂಬತ್ತನೆಯ ಪ್ರಶ್ನೆಯೆಂದರೆ ನಿಮ್ಮ ಬ್ರೀಡಿಂಗ್ ಪಿಗ್ ಫಾರ್ಮ್ನ ಆಫ್ಲೈನ್ ಮಾರ್ಕೆಟಿಂಗ್ ಅನ್ನು ನೀವು ಹೇಗೆ ಮಾಡಬಹುದು? ನಿಮ್ಮ ಬ್ರೀಡಿಂಗ್ ಪಿಗ್ ಫಾರ್ಮ್ ಮತ್ತು ಫಾರ್ಮ್ನಲ್ಲಿ ಉತ್ಪತ್ತಿಯಾಗುವ ಹಂದಿಗಳ ತಳಿಯ ಆಫ್ಲೈನ್ ಮಾರ್ಕೆಟಿಂಗ್ ಮಾಡಲು ನೀವು ಕೆಲವು ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಅವುಗಳು ಈ ಕೆಳಗಿನಂತಿವೆ. ಮೊದಲ ಪರಿಹಾರ, ನಿಮ್ಮ ಪ್ರದೇಶದಲ್ಲಿ ಹಂದಿ ಸಾಕಣೆದಾರರನ್ನು ನೀವು ಸಂಪರ್ಕಿಸಬೇಕು. ಎರಡನೇ ಪರಿಹಾರ, ನಿಮ್ಮ ಜಮೀನಿನ ಬಗ್ಗೆ ಮತ್ತು ನಿಮ್ಮ ಹೊಲದ ತಳಿಯ ಬಗ್ಗೆ ನಿಮ್ಮ ಪ್ರದೇಶದ ಹಂದಿ ಸಾಕಣೆದಾರರಿಗೆ ನೀವೇ ಮಾಹಿತಿ ನೀಡಬೇಕು. ಮೂರನೇ ಪರಿಹಾರ, ದಾರಿಹೋಕರು ನಿಮ್ಮ ಜಮೀನಿನ ಬಗ್ಗೆ ತಿಳಿದುಕೊಳ್ಳಲು ಮತ್ತು ಹೊಸ ಹಂದಿ ಸಾಕಣೆದಾರರು ನಿಮ್ಮ ಜಮೀನಿಗೆ ಬರಲು ಮುಖ್ಯ ರಸ್ತೆಯಲ್ಲಿ ನಿಮ್ಮ ಜಮೀನಿನ ಬೋರ್ಡ್ ಅನ್ನು ನೀವು ಹಾಕಬೇಕು. ನಾಲ್ಕನೇ ಪರಿಹಾರ, ನಿಮ್ಮ ಫಾರ್ಮ್ಗೆ ನೀವು ಸಾಧ್ಯವಾದಷ್ಟು ಹೊಸ ಹಂದಿ ರೈತರನ್ನು ಸೇರಿಸಲು ಸಾಧ್ಯವಾದಷ್ಟು ನಿಮ್ಮ ಫಾರ್ಮ್ ಅನ್ನು ಮಾರಾಟ ಮಾಡಬೇಕು. ಐದನೇ ಪರಿಹಾರ, ಹೊಸ ಹಂದಿ ಸಾಕಣೆದಾರರು ನಿಮ್ಮ ದೊಡ್ಡ ಗ್ರಾಹಕರು ಎಂಬ ಅಂಶದ ಮೇಲೆ ನಿಮ್ಮ ವ್ಯಾಪಾರದ ಮಾರ್ಕೆಟಿಂಗ್ ಅನ್ನು ನೀವು ಆಧರಿಸಿರಬೇಕು. ಹತ್ತನೇ ಪ್ರಶ್ನೆಯೆಂದರೆ, ನಿಮ್ಮ ಸಂತಾನೋತ್ಪತ್ತಿ ಪ್ರಾಣಿ ಹಂದಿ ಫಾರ್ಮ್ನಲ್ಲಿ ಹಂದಿಗಳ ತಳಿಗೆ ಸರಿಯಾದ ಗ್ರಾಹಕರನ್ನು ನೀವು ಹೇಗೆ ಕಂಡುಹಿಡಿಯಬಹುದು? ನಿಮ್ಮ ಜಮೀನಿನಲ್ಲಿ ತಯಾರಾದ ತಳಿಗೆ ಸರಿಯಾದ ಗ್ರಾಹಕರನ್ನು ಹುಡುಕಲು ನೀವು ಮೇಲೆ ತಿಳಿಸಿದ ಆನ್ಲೈನ್ ಮತ್ತು ಆಫ್ಲೈನ್ ಮಾರ್ಕೆಟಿಂಗ್ ಕ್ರಮಗಳನ್ನು ಅಳವಡಿಸಿಕೊಳ್ಳಬೇಕು. ಇದರಿಂದ ನೀವು ಹೆಚ್ಚು ಹೆಚ್ಚು ಗ್ರಾಹಕರನ್ನು ಪಡೆಯುತ್ತೀರಿ ಮತ್ತು ನೀವು ಅವರಿಂದ ಸರಿಯಾದ ಗ್ರಾಹಕರನ್ನು ಆಯ್ಕೆ ಮಾಡಬಹುದು. ಹೊಸ ಹಂದಿ ರೈತರು ನಿಮ್ಮ ದೊಡ್ಡ ಗ್ರಾಹಕರು ಎಂಬುದನ್ನು ನೆನಪಿಡಿ. ಹಂದಿ ಸಾಕಾಣಿಕೆ ವ್ಯವಹಾರಕ್ಕಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿಯಮಗಳು ಮತ್ತು ನಿರ್ಬಂಧಗಳು ಅಥವಾ ನಿರ್ಬಂಧಗಳು ಮತ್ತು ಅನುದಾನಗಳು ಯಾವುವು ಮತ್ತು ನೀವು ಅದನ್ನು ಹೇಗೆ ಪಡೆಯಬಹುದು ಎಂಬುದು 11ನೇ ಪ್ರಶ್ನೆ. ನಾವು ಹಿಂದಿನ ವಿಡಿಯೋದಲ್ಲಿ ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದೇವೆ. ನೀವು ನಮ್ಮ ಹಿಂದಿನ ವಿಡಿಯೋವನ್ನು ವೀಕ್ಷಿಸಬಹುದು. ಹಂದಿ ಸಾಕಾಣಿಕೆ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ನೀವು ಬಯಸಿದರೆ, ನೀವು ನಮ್ಮ WhatsApp ಸಂಖ್ಯೆಗೆ ಸಂದೇಶ ಅಥವಾ ಕರೆ ಮಾಡಬಹುದು. ಹಂದಿ ಸಾಕಾಣಿಕೆಯ ಬಗ್ಗೆ ಸಂಪೂರ್ಣ ಮಾಹಿತಿಗಾಗಿ ನೀವು ಹಂದಿ ಸಾಕಣೆ ತರಬೇತಿ ಕೋರ್ಸ್ ಪುಸ್ತಕವನ್ನು ಸಹ ಖರೀದಿಸಬಹುದು. ಅದರ Link ಅನ್ನು ವಿವರಣೆಯಲ್ಲಿ ನೀಡಲಾಗಿದೆ. ಹಾಗಾದರೆ ರೈತ ಸ್ನೇಹಿತರೆ, ನಮ್ಮ ವಿಡಿಯೋ ನಿಮಗೆ ಹೇಗೆ ಇಷ್ಟವಾಯಿತು? ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಎಲ್ಲಾ ಹಂದಿ ಸಾಕಣೆದಾರರಿಗೆ ಕಳುಹಿಸಿ. ಭವಿಷ್ಯದಲ್ಲಿ ಇಂತಹ ವಿಡಿಯೋಗಳನ್ನು ನಿರಂತರವಾಗಿ ವೀಕ್ಷಿಸಲು ನಮ್ಮ ಯೂಟ್ಯೂಬ್ ಚಾನೆಲ್ ಅಗ್ರಿಜೀವನ್ಗೆ ಚಂದಾದಾರರಾಗಿ.